ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಮಾಹಿತಿ ಕಣಜ ಅಂತೇಳಿ ಒಂದು ಪಬ್ಲಿಕ್ಕಾಗಿ ನೋಡ್ತಕ್ಕಂಥ ಒಂದು ಸಾಮಾನ್ಯ ವಿಷಯಗಳನ್ನು ಮತ್ತು ಪಬ್ಲಿಕ್ ವಿಷಯಗಳನ್ನು ನಾವು ಹೇಗೆ ತಿಳ್ಕೊಳ್ಳೋದ್ರ ಕುರಿತು ನಾನು ತೋರಿಸ್ತಾ ಇದ್ದೇನೆ. ಈಗ ಮಾಹಿತಿ ಕಣಜ ಅಂತೇಳಿ ಗೂಗಲ್ ಕ್ರೋಮ್ಗೆ ಹೋಗಿ ನಾವು ಎಂಟ್ರಿ ಮಾಡಿದ ತಕ್ಷಣ ಇವೆಲ್ಲ ಇಲಾಖೆಗಳು ಬರ್ತವೆ. ಆ ಇಲಾಖೆಗಳಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ, ಕಂದಾಯ ಇಲಾಖೆ ಆಗಲಿ, ಶಿಕ್ಷಣ ಇಲಾಖೆ ಆಗಲಿ, ಆ ಶಿಕ್ಷಣ ಇಲಾಖೆಯಲ್ಲಿ ಏನೇನು ಬರ್ತವೆ ಅನ್ನೋದ್ರ ಕುರಿತು ನಾನು ಇವತ್ತು ನಾನು ತೋರಿಸ್ತೇನೆ. ಈಗಾಗಲೇ ನಾನು ಗ್ರಾಮೀಣಾಭಿವೃದ್ಧಿ ಇಲಾಖೆ ಮತ್ತು ಕಂದಾಯ ಇಲಾಖೆಯನ್ನು ತೋರಿಸಿದ್ದೇನೆ. ಶಾಲಾ ಶಿಕ್ಷಣ ಇಲಾಖೆ, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ವಿದ್ಯಾರ್ಥಿ ವೇತನ, ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ, ಶಾಲೆಗಳಿಗೆ ಸಮೀಪವಾದ ಭೂಗೋಳಗಳ ವೀಕ್ಷಕ ಮಾಹಿತಿ ಮತ್ತು ಕರ್ನಾಟಕ ಪಠ್ಯಪುಸ್ತಕ ಸಂಘ ಅಂತೇಳಿ ಇವೆಲ್ಲ ಮಾಹಿತಿಗಳು ನಮಗೆ ಪಬ್ಲಿಕ್ಕಾಗಿ ಗೂಗಲ್ ಕ್ರೋಮ್ನಲ್ಲಿ ಸಿಗ್ತದೆ. ಇದು public mode. Okay friends friends ನಿಮಗೆ ನಿಮ್ಮ ಮೊಬೈಲಲ್ಲೇ ಕುಳಿತುಕೊಂಡು ನೀವು ನೋಡಬಹುದು ನಿಮ್ಮ ಶಾಲೆಗಳ ಗ್ರಾಮವಾರು ಎಲ್ಲಿ ಶಾಲೆಗಳು ಇರ್ತವೆ, ಆ ಶಾಲೆಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾವೆ, ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಮತ್ತು ಆ ಶಾಲೆಗಳಲ್ಲಿ ಎಷ್ಟು ಯಾವ ಯಾವ ಜಾತಿಯ ವಾರು ಶ ಮಕ್ಕಳಿದ್ದಾರೆ ಅನ್ನೋದ್ರ ಕುರಿತು ನಾವು ನೋಡಬಹುದು. ಮತ್ತು ಆ ಶಾಲೆಗಳಿಗೆ ಏನೇನು ಸೌಲಭ್ಯಗಳು, ಆ ಶಾಲೆಯ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ನೋಡಬಹುದು. ನಾನು ಶಾಲೆಯ ಗ್ರಾಮವಾರು ಮಾಹಿತಿಯನ್ನು ತೆಗೆದುಕೊಂಡು ನಾನು ನಿಮಗೆ ತೋರಿಸ್ಬೇಕಂತೇಳಿ ನಾನು ಇದ್ದೇನೆ ಇವತ್ತು. ನಿಮಗೆ ಇದೆಲ್ಲವುದು ನೋಡಿ, ವಿದ್ಯಾರ್ಥಿಗಳ ಆ ಶಿಕ್ಷಣ ಇಲಾಖೆಯಲ್ಲಿ ಬಂದರೆ ವಿದ್ಯಾರ್ಥಿಗಳ ದಾಖಲಾತಿ ಸಹಿತ ನೋಡ್ಬೋದು. ಓಕೆ, ಆ ಶಾಲೆಯಲ್ಲಿ ಎಷ್ಟು ಮಕ್ಕಳು ಓದ್ತಿದ್ದಾರೆ ಅನ್ನೋದು ನೋಡ್ಬೋದು. ಮತ್ತು ನೆಕ್ಸ್ಟು ಶಿಕ್ಷಕರ ಪಟ್ಟಿ ಶಾಲಾವಾರು, ಆ ಶಾಲೆಯಲ್ಲಿ ಎಷ್ಟು ಶಿಕ್ಷಕರಿದ್ದಾರೆ ಮತ್ತು ಸರ್ಕಾರದಿಂದ ಎಷ್ಟು ಶಿಕ್ಷಕರು ಇರಬೇಕಾಗಿತ್ತು ಅನ್ನೋದು ಕುರಿತು ಸಹಿತ ಅಲ್ಲಿ ಮಾಹಿತಿ ಸಿಗ್ತದೆ. ಮತ್ತು ಸೌಲಭ್ಯದ ವಿವರಗಳು ಸಹಿತ ಸಿಗ್ತವೆ, ಆ ಶಾಲೆಯಲ್ಲಿ ಏನೇನು ಸೌಲಭ್ಯಗಳಿದ್ದಾವೆ ಅನ್ನೋದು. ಮತ್ತು ಮಧ್ಯಾಹ್ನದ ಬಿಸಿ ಊಟ ನಾವೇನು ಕರಿತೀವಿ ಅದ್ರ ಸಂಬಂಧಪಟ್ಟಂಗೆ ನೋಡಬಹುದು. ನಾನು ಶಾಲೆಯ ಗ್ರಾಮದ ಒಂದು ಮಾಹಿತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಫಸ್ಟು ಯಾವುದಾದ್ರೂ ಒಂದು ಜಿಲ್ಲೆಯನ್ನು ತೆಗೆದುಕೊಳ್ಳಿ. ಅಲ್ಲಿ ಜಿಲ್ಲೆ ತಾಲೂಕು ಹೆಸರನ್ನು, ಅಂದರೆ ತಾಲೂಕು ನಗರ, ಅಂದರೆ ಯಾವ ವಲಯ, ಯಾವ ಕ್ಷೇತ್ರ, ಅಂದರೆ ಬಿ ಒ ಯಾವ ಕ್ಷೇತ್ರಕ್ಕೆ ಒಳಪಡ್ತಾರೆ ಅನ್ನೋದು ಕುರಿತು ನೀವು ನೋಡಬೇಕಾಗಿರ್ತಕ್ಕಂಥದ್ದು ಅದು. ಈಗ ಪೂರ್ವ ವಲಯ, ಪಶ್ಚಿಮ ವಲಯ ಅಂತ ನಾನು ಜಸ್ಟ್ ಜನರಲಾಗಿ ಒಂದು ತೆಗೆದುಕೊಂಡಿದ್ದೇನೆ ನಿಮಗೆ ತೋರಿಸ್ಲಿಕ್ಕೆ. ಅದು ಪಬ್ಲಿಕ್ಕಾಗಿ ನೀವು ಯಾವುದೇ ಗ್ರಾಮದ್ದು ಯಾವುದೇ ಶಾಲೆದು ಮಾಹಿತಿಯನ್ನು ನೀವು ನೋಡಬಹುದು. ಓಕೆ ಫ್ರೆಂಡ್ಸ್, ನಾನು ತೋರಿಸ್ತಾ ಇದ್ದೇನೆ ನೋಡಿ. ಪ್ರತಿಯೊಂದು ಜಿಲ್ಲೆ ಆಗಲಿ, ತಾಲೂಕು ನಗರ ಆಗಲಿ, ಮತ್ತಿನ್ನು ಒಂದು ಒಂದು ವಿಲೇಜ್ ಹೆಸರು, ನೀವು ಯಾವ ವಿಲೇಜನ್ನು ತೆಗೆದುಕೊಳ್ಬೋದು.
ಜಸ್ಟು ನಾನು ಸಿಕ್ಕಿದ್ದು ಒಂದು ಮಾಹಿತಿಯನ್ನು ತೆಗೆದುಕೊಂಡು ನಾನು ನೋಡಿಸ್ತಾ ಇದ್ದೇನೆ ನಿಮಗೆ. ಇಲ್ಲಿ ಪ್ರತಿಯೊಬ್ಬರಿಗೆ ಪ್ರತಿಯೊಂದು ಮಾಹಿತಿ ಅರ್ಥ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ. ಓಕೆ, ಅಲ್ಲಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡಿದರೆ ಸಾಕು. ಆ ಶಾಲೆ ಜಿಲ್ಲೆಯ ಹೆಸರು, ಗ್ರಾಮ ಪಂಚಾಯಿತಿ ಹೆಸರು, ಗ್ರಾಮದ ಹೆಸರು, ಶಾಲೆಯ ಹೆಸರು, ಶಾಲಾ ಶಾಲಾ U U D I S E code, ಶಾಲಾ U D I S C code ಮತ್ತು ಶಾಲಾ ವರ್ಗ ಅಂದರೆ primary, upper primary, high school, college ಅಂತೇಳಿ ಎಲ್ಲವೂ ಇರುತ್ತೆ. ಆ ವಿಲೇಜ್ನಲ್ಲಿ ಮಾತ್ರ ಇದು. ಮತ್ತು ಪ್ರೈಮರಿ ವಿತ್ ಅಪ್ಪರ್ ಪ್ರೈಮರಿ ಅಂತಿದೆ. ಮತ್ತು ಶಾಲಾ ನಿರ್ವಾಹಕರ ಪ್ರಕಾರ ಡಿಪಾರ್ಟ್ಮೆಂಟ್ ಆಫ್ ಎಜುಕೇಷನ್ ಇದನ್ನು ನಿರ್ವಹಣೆ ಮಾಡ್ತಾರೆ. ಮತ್ತು ಶಾಲಾ ಪ್ರಕಾರ ಕೋ ಎಜುಕೇಷನ್ ಅಂದರೆ ಇದೆಲ್ಲವುದು ಮಾಹಿತಿ ಅಲ್ಲಿ ಆ ಶಾಲೆಯ ಮಹತ್ವಪೂರ್ಣವಾಗಿರ್ತಕ್ಕಂಥ ಮಾಹಿತಿ. ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಇನ್ನೂ ಸಂಪೂರ್ಣವಾದ ಆ ಶಾಲೆದು ಎಲ್ಲವೂ ಸಿಗುತ್ತೆ. School name, school code, school U D I S C code ಮತ್ತು establishment year, number of teacher sanction at school ಅಂದರೆ ನಂಬರ್ ಆಫ್ ಆ ಸ್ಕೂಲ್ಗೆ ಎಷ್ಟು ಜನ ಸ್ಯಾಂಕ್ಷನ್ ಆಗಿದ್ದಾರೆ, number of teachers sanction at school, number of teachers current strength ಈಗ ಎಷ್ಟು ಇದ್ದಾರೆ, ಮತ್ತು ಸ್ಕೂಲ್ ಟೈಪು ಕೋ ಎಜುಕೇಷನ್ ಅಂತ ಏನು ಹೇಳಿದೆ, ಮತ್ತು school building type government or private, ಆ ಬಿಲ್ಡಿಂಗ್ ಯಾವುದರಲ್ಲಿದೆ ಅಂದರೆ ಆ ಸ್ಕೂಲ್ ಯಾವುದರಲ್ಲಿದೆ, ರೆಂಟಾ ಪ್ರೈವೇಟಾ ಗೌರ್ಮೆಂಟ್ ಅಂತೇಳಿ. ಸ್ಕೂಲ್ ಕ್ಯಾಟಗರಿ ಬಂದು ಅದು ಇದೆ. ಸ್ಕೂಲ್ ಮ್ಯಾನೇಜ್ಮೆಂಟ್ ಕಮಿಟಿ ಇದೆ. ಸ್ಕೂಲ್ ಮ್ಯಾನೇಜ್ಮೆಂಟ್ ಕಮಿಟಿ ಆಗಲಿ, I C T face ಆಗಲಿ, ಸ್ಕೂಲ್ ಚ ಚಾರ್ಜ್ ನೇಮು ಅಂದರೆ ಆ ಟೀಚರ್ ಯಾರು ಚಾರ್ಜ್ ಇದ್ದಾರೆ ಅಂಥೇಳಿ, ಚಾರ್ಜ್ ಇದ್ದರೆ ಚಾರ್ಜ್, ರೆಗ್ಯುಲರ್ ಇದ್ದರೆ ರೆಗ್ಯುಲರು. ಆ ಸ್ಕೂಲ್ ಎಲ್ಲ ಸಂಪೂರ್ಣ ಮಾಹಿತಿ ಅದ್ರದ್ದು ಅಷ್ಟು ಇಲ್ಲ ಅಲ್ಲಿ. ಸ್ಟ್ರೆಂತ್ ಸ್ಕೂಲ್ teachers ಇಲ್ಲ, ಬೇರೆ ಬೇರೆ ಸ್ಟಾಫ್ ಇಲ್ಲ, ಮತ್ತು ಇನ್ನು ಏನೇನೋ ಮಾಹಿತಿ ಕಡಿಮೆ ಇದೆ. ಅದಕ್ಕೆ ಡಾಟಾ not available ಅಂತ ಇದೆ ನೋಡಿ. ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿ ನೇಮು ಯಾವ ಎಂ ಪಿ ಕ್ಷೇತ್ರಕ್ಕೆ ಒಳಪಡ್ತದೆ, ಎಲ್ಲ ಸಂಪೂರ್ಣ ಮಾಹಿತಿ ಇರಬೇಕಾಯಿತು. ಬಹಳ ಬಹಳ ಆ ಶಾಲೆಯಲ್ಲಿ ಕೊರತೆಗಳು ಇದ್ದಾವೆ. ನೆಕ್ಸ್ಟ್ ಬಂದು ನೀವು ಯಾವುದಾದ್ರೂ ಮತ್ತೆ ಇನ್ನೊಂದು ಸ್ಕೂಲ್ ತೆಗೆದುಕೊಂಡು ನೋಡಿ, ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದರಲ್ಲಿ ಇನ್ನು ಎಷ್ಟು ಸ್ಕೂಲ್ಗಳಿದ್ದಾವೆ ಈ ವಿಲೇಜ್ನಲ್ಲಿ. ಆ ವಿಲೇಜ್ನಲ್ಲಿ ಬಂದು ಒಂದೇ ಸ್ಕೂಲ್ ಇತ್ತಂದರೆ ಈ ಸ್ಕೂ ಇದರಲ್ಲಿ ಮೂರು ಸ್ಕೂಲ್ ಇದ್ದಾವೆ. Primary, primary with upper primary and secondary only ಆ ವಿಲೇಜ್ನಲ್ಲಿ.
ಯಾವುದಾದ್ರೂ ತೆಗೆದುಕೊಳ್ಳಿ ನೀವು, ಯಾವುದೇ ಆಗಲಿ. ನಾನು ಜಸ್ಟ್ ಜನರಲ್ ಆಗಿ ಒಂದು ಎರಡು ಮೂರು ನಾನು ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಶಾಲೆ ಗ್ರಾಮಗಳು, ಶಾಲೆ ಬಗ್ಗೆ ಮಾಹಿತಿ ತಿಳ್ಕೊಂಡ್ವಿ. ವಿದ್ಯಾರ್ಥಿಗಳ ದಾಖಲಾತಿ ಶಾಲಾವಾರು. ಅಲ್ಲಿ ಶಾಲಾವಾರು ಯಾಕೆ ತೋರಿಸಿ, ಆ ವಿಲೇಜ್ನಲ್ಲಿ ಆ ಸ್ಕೂಲ್ ಇದೇನೇ ಇಲ್ಲ ಅಂತೇಳಿ ನೀವು ಯಾವತ್ತಾಗಲಿ ಎಲ್ಲಿಗಾಗಲಿ ಹೋಗ್ಬೇಕಂತೇಳಿ ಇಲ್ಲೇ ನೋಡಿಬಿಡ್ಬೋದು, ಆ ಆ ವಿಲೇಜ್ನಲ್ಲಿ ಸ್ಕೂಲ್ ಇದೇನೇ ಇಲ್ಲ ಅಂತೇಳಿ. ಓಕೆ, ನಾನು ಬೇರೆದು ಒಂದು ಶಾಲೆಯಿಂದ ವಿದ್ಯಾರ್ಥಿಗಳ ದಾಖಲಾತಿ ಬಗ್ಗೆ ನಾನು ತೋರಿಸ್ತೇನೆ. ಆ ಶಾಲೆಯಲ್ಲಿ ಎಷ್ಟು ಸ್ಟ್ರೆಂತ್ ಇದ್ದಾರೆ, ಎಷ್ಟು ಮಕ್ಕಳು ಓದ್ತಾ ಇದ್ದಾರೆ, ಎಷ್ಟು ಮಕ್ಕಳು ಅಧ್ಯಯನ ಮಾಡ್ತಿದ್ದಾರೆ ಅನ್ನೋದು ಕುರಿತು ನಾನು ತೋರಿಸ್ತೇನೆ. ಜಸ್ಟ್ ಜನರಲ್ಲು ಒಂದು ಶಾಲೆಯನ್ನು ನಾನು ತೆಗೆದುಕೊಂಡು ತೋರಿಸ್ತೇನೆ. ಅಲ್ಲಿ ಬಂದು ಶಾಲೆಯ ಹೆಸರನ್ನು ಆಯ್ಕೆ ಮಾಡ್ಕೋಬೇಕು. ಆ ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳ ಹಾಜರಾತಿ ಇದೆ, ಎಷ್ಟು ಮಕ್ಕಳು ಓದ್ತಾ ಇದ್ದಾರೆ, ಇವ್ರು ಏನಾದರೂ ನಕಲಿ ತೋರಿಸ್ತಿದ್ದಾರಾ, ಏನೋ ಬೇರೆ ರೀತಿಯಲ್ಲಿ ಏನೋ ತೋರಿಸ್ತಿದ್ದಾರಾ ಅಂತೇಳಿ ನೀವು ನೋಡ್ಬೋದು. ಆ ಶಾಲೆಯಲ್ಲಿ ನಿಜವಾದ ಮಕ್ಕಳು ಅಷ್ಟು ಮಕ್ಕಳು ಇದ್ದಾರಾ ಇಲ್ಲ ಅನ್ನೋದ್ರ ಕುರಿತು ಎಲ್ಲ ಎ ಟು ಜೆಡ್ ಮಾಹಿತಿ ಸಿಗುತ್ತೆ ನೋಡಿ. ಓಕೆ, ತರಗತಿ ಆಗಲಿ, ಎಸ್ ಟಿ ವಿದ್ಯಾರ್ಥಿಗಳು, ಎಸ್ ಸಿ ವಿದ್ಯಾರ್ಥಿಗಳು, ಒ ಬಿ ಸಿ ವಿದ್ಯಾರ್ಥಿಗಳು, ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು, ಒಟ್ಟು ವಿದ್ಯಾರ್ಥಿಗಳು ಎಷ್ಟಿದ್ದಾರೆ ಅನ್ನೋದು, ಯಾವ್ಯಾವ ಸ್ಕೂಲಲ್ಲಿ ಎಷ್ಟಿದ್ದಾರೆ ಅನ್ನೋದು ಕುರಿತು ಟೋಟಲ್ ಮಾಹಿತಿ ಇಲ್ಲಿ ಸಿಗುತ್ತೆ ನೋಡಿ. ತುಂಬ ಮಾಹಿತಿ ಟೋಟಲ್ ಆಗಿ ಕೆಳಗಡೆ ಇದೆ ನೋಡಿ. ಗ್ರ್ಯಾಂಡ್ ಟೋಟಲ್ ಬಂದು ಏಯ್ಟಿ ಟು, ಅಲ್ಲಿ ಏಯ್ಟಿ ಎಂಬತ್ತೆರಡು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ತುಂಬ ಸಮ ಒಳ್ಳೆಯ ವಿಷಯಗಳು. ಈ ಗೌರ್ಮೆಂಟೇ ನಮಗೆ ಪಬ್ಲಿಕ್ಕಾಗಿ ನೋಡಲಿಕ್ಕೆ ಬಿಟ್ಟಿರ್ತಕ್ಕಂಥ ವಿಷಯಗಳು ಸಾಮಾನ್ಯ ಜನರಿಗೆ ಗೊತ್ತಾಗಲಿ ಅನ್ನೋ ಒಂದು ವಿದ್ಯೆ ಉದ್ದೇಶಕ್ಕಾಗಿಯೇ ಇದು ಬಿಟ್ಟಿದ್ದಾರೆ. ಓಕೆ, ಗೋ ಬ್ಯಾಕ್ ಬಂದು ನಾನು ಮತ್ತೆ ಬೇರೆ ಒಂದು ವಿಷಯವನ್ನು ನಾನು ತೋರಿಸ್ತೇನೆ. ಓಕೆ, ಶಾಲಾ ವಿದ್ಯಾರ್ಥಿಗಳ ದಾಖಲಾತಿ ಆಯಿತು. ಶಿಕ್ಷಕರ ಪಟ್ಟಿ ಶಾಲಾವಾರು, ಶಾ ಒಂದೊಂದು ಶಾಲೆಗೆ ಎಷ್ಟು ಜನರು ಶಿಕ್ಷಕರಿದ್ದಾರೆ ಅನ್ನೋದು ಕುರಿತು ನಾನು ತೋರಿಸ್ತೇನೆ. ಜಸ್ಟ್ ಒಂದು ಜಿಲ್ಲೆ, ತಾಲೂಕು, ನೆಕ್ಸ್ಟ್ ಬಂದು ಗ್ರಾಮ, ನೆಕ್ಸ್ಟು ಶಾಲೆ. ಆ ಗ್ರಾಮದಲ್ಲಿ ಶಾಲೆಗಳು ಎಷ್ಟಿದಾವೆ ಅನ್ನೋದು, ಆ ಶಾಲೆಗೆ ಎಷ್ಟು ಜನ ಶಿಕ್ಷಕರಿದ್ದಾರೆ, ಶಿಕ್ಷಕರ ಪಟ್ಟಿ ನೋಡಿ. ಶಾಲೆ ಹೆಸರು, ಶಾಲಾ U D I S E code ಮತ್ತು ಒಟ್ಟು ಮಂಜೂರಾದ ಸಂಖ್ಯೆ, ಎಷ್ಟು ಶಿಕ್ಷಕರು ಮಂಜೂರಾಗಿದ್ದಾರೆ ನೋಡಿ. ಅಲ್ಲಿ ದಾಖಲಾತಿ ಎಂಟ್ರಿ ಮಾಡಿಲ್ಲ. ವಿಷಯ ಬಂದು ಎಷ್ಟು ಸಬ್ಜೆಕ್ಟ್ಗಳಿದ್ದಾವೆ ಮತ್ತು ಸಬ್ಜೆಕ್ಟಿಗೆ ಎಷ್ಟು ತರಗತಿಗಳು, ಓಕೆ, ಎಷ್ಟು ತರಗತಿಗಳು ಅಂತೇಳಿ ಒಂದು ದಿನಕ್ಕೆ, ಮತ್ತು ನೆಕ್ಸ್ಟು ಸ್ಥಾನದಲ್ಲಿರುವ ಶಿಕ್ಷಕರ ಸಂಖ್ಯೆ, ಅಲ್ಲಿರ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಎಷ್ಟಿದ್ದಾರೆ ಅನ್ನೋದು ಕುರಿತು, ಮತ್ತು ಶಿಕ್ಷಕರ ಪಟ್ಟಿ, ಅವರ ಹೆಸರು ಸಹಿತ ಸಿಗುತ್ತೆ ಇಲ್ಲಿ.
ಆ ಶಿಕ್ಷಕರು ಇದ್ದಾರೆ, ಎಷ್ಟು ಶಿಕ್ಷಕರು ಆ ಶಾಲೆಯಲ್ಲಿ ಶಿಕ್ಷಕರು ಇದ್ದಾರಾ ಇಲ್ಲ ಅನ್ನೋ ಕುರಿತು ಸಂಪೂರ್ಣವಾದ ಮಾಹಿತಿ ಅಲ್ಲಿ ಪಬ್ಲಿಕ್ಕಾಗಿ ನೋಡಬಹುದು. ನಮ್ಮ ಶಾಲೆಯಲ್ಲಿ ಯಾವ ಟೀಚರ್ ಕೆಲಸ ಮಾಡ್ತಿದ್ದಾರೆ, ಇವರು ಯಾವ ಶಾಲೆಯ ಟೀಚರ್ ಅಂತೇಳಿ ನಾವೇ ನೋಡಬಹುದು. ಓಕೆ, ಶಿಕ್ಷಕರ ಪಟ್ಟಿ ನೋಡಿದ್ವಿ. ನೆಕ್ಸ್ಟು ಸೌಲಭ್ಯದ ವಿವರ, ಆ ಶಾಲೆಗೆ ಸಿಗ್ತಕ್ಕಂಥ ಸೌಲಭ್ಯಗಳು, ಫೆಸಿಲಿಟಿ ಡೀಟೇಲ್ಸ್, ಜಿಲ್ಲೆ ಹೆಸರು ಮತ್ತು ತಾಲೂಕು ಹೆಸರು ಮತ್ತು ಸೌಲಭ್ಯ ಅಂದರೆ ಯಾವ ಸೌಲಭ್ಯ. ಫ್ರೀ ಸ್ಯಾನಿಟರಿ ಪ್ಯಾಕ್ ನಾನು ಬೇರೆ ಒಂದು ತೊಗೊಂಡಿದ್ದೀನಿ, W I F S blue tables class six to twelve ಅಂತಿದೆ. ನಾನು ಯಾವುದಾದ್ರೂ ಒಂದು ಸೌಲಭ್ಯ ಅದು ಎಷ್ಟು ಇದ್ದಾವೆ ಅಂಥೇಳಿ ನಾವು ನೋಡ್ಬೋದು. ಶೂ ಆ್ಯಂಡ್ ಸಾಕ್ಸ್ ಇದೆ, second set of uniform, bicycle ಯಾವುದಾದ್ರೂ ತೊಗೋಬೋದು. ಸೆಕೆಂಡ್ ಸೆಟ್ ಆಫ್ ಯೂನಿಫಾರ್ಮ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವರ್ಷ ನಾನು ತೊಗೊಂಡ್ರೆ ಅಲ್ಲಿ ಮಾಹಿತಿ ಸಿಗುತ್ತಾ ಅಂತ ನೋಡೋಣ. ಇಲ್ಲ, ಅಲ್ಲಿ ಅದರದ ಡಾಟಾ ಸಿಗ್ತಾ ಇಲ್ಲ. ನೋಡಿ ಎಷ್ಟು ಮಾಹಿತಿ ಇದೆ. ನೀವು ಯಾವುದಾದ್ರೂ ಒಂದು ವರ್ಷ ನೀವು ತಗೊಂಡು ಸೆಕೆಂಡ್ ಸೆಟ್ ಯೂನಿಫಾರ್ಮ್ ಕೊಟ್ಟಿದ್ದಾರೆ ಇಲ್ಲ ಅಂತ ನೋಡಿದರೆ ಆ ಸ್ಕೂಲ್ನವರು ನೀವು ಇಲ್ಲೇ ನೋಡಿಬಿಡ್ಬೋದು ಯಾವ ವರ್ಷ ಅಂತೇಳಿ. ಆ್ಯಕ್ಚುಲಿ ಅವರು ಮಾಹಿತಿ ಎಂಟ್ರಿ ಮಾಡಿಲ್ಲ ಅಂತ ಅನಿಸುತ್ತೆ. ಪ್ರತಿಯೊಂದು ಸ್ಕೂಲ್ದವರು ಪ್ರತಿಯೊಂದು ಶಾಲೆ ಏನು ಕಾಲೇಜುಗಳ ಮಾಹಿತಿನೂ ನಾವು ನೋಡಬಹುದು ಇಲ್ಲಿ. ಓಕೆ, ನೆಕ್ಸ್ಟ್ ಬಂದು ಸೌಲಭ್ಯದ ವಿವರಗಳಾದಮೇಲೆ ಮಧ್ಯಾಹ್ನದ ಊಟದ ಫೆಸಿಲಿಟಿ ಡೀಟೇಲ್ಸು ಮತ್ತು ಬೇರೆ ನೋಡೋಣ. ಫಸ್ಟ್ ಶುಚಿ ಶೂ ಶೂಸ್ ಆ್ಯಂಡ್ ಸಾಕ್ಸ್ ತೊಗೊಳ್ತಾ ಇದ್ದೀನಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಂದು. ಓಕೆ, ಅದನ್ನು ಡಾಟಾ ಇಲ್ಲ. ಮತ್ತು ಮಧ್ಯಾಹ್ನದ ಊಟದ ಯೋಜನೆ ಜಿಲ್ಲಾವಾರು, ಇದು ಡಿಸ್ಟಿಕ್ ವೈಸ್ ಮಾಹಿತಿ ಸಿಗುತ್ತೆ ಇಲ್ಲಿ. ಇಲ್ಲಿ ಬಂದು ಡಿಸ್ಟಿಕ್ ವೈಸು ಯಾವುದೇ ತಾಲೂಕು ಅನ್ನೋದು ಏನಿರೋದಿಲ್ಲ. ಈ ಜಿಲ್ಲೆಯಲ್ಲಿ ಎಷ್ಟು ಬಿಸಿ ಊಟದ ಮಕ್ಕಳು ಇದ್ದಾರೆ, ಎಷ್ಟು ಊಟ ಮಾಡ್ತಾರೆ ಅನ್ನೋದು ಕುರಿತು ಡೇಟ್ ಟು ಡೇಟು ಮಾಹಿತಿ ಸಿಗುತ್ತೆ. ಜಸ್ಟ್ ನಾವು ಒಂದು ಹಿಂದಿನ ಡೇಟು ನಾವು ನೋಡಿದರೆ ಸಿಗುತ್ತೆ. ಅದೆಲ್ಲ ಟೋಟಲ್ ಡಿಸ್ಟಿಕ್ದೇ ಮಾಹಿತಿ ಡೇಟಾ ಡೌನ್ಲೋಡ್ ಆಗಬೇಕಲ್ವ, ಅದಕ್ಕೆ ನಿಧಾನ ಆಗುತ್ತೆ ಸ್ವಲ್ಪ. ಇಡೀ ಎಂಟೈರ್ ಡಿಸ್ಟಿಕ್ದೇ ಮತ್ತು ಡಾಟಾ ಡೌನ್ಲೋಡ್ ಆಗಬೇಕಂದ್ರೆ ಮತ್ತು ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ. ಓಕೆ, ಇದು ನಮ್ಮ ಡಿಸ್ಟಿಕ್ ಮಧ್ಯಾಹ್ನದ ಊಟದ ಜಿಲ್ಲಾವಾರು ಡೇಟಾ. ಇಲ್ಲಿ ನಿಮಗೆ ಗೊತ್ತಿರಲಿ, ಸ್ವಲ್ಪ ಡೇಟಾ ಅದೇನು ಡೌನ್ಲೋಡ್ ಆಗ್ತಾ ಇಲ್ಲ.
ನಾನು ಯಾಕಂತೇಳಿ ಪ್ರತಿಯೊಂದು ವಿಷಯನೂ ನಿಮಗೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿಯೇ ನಾನು ತೋರಿಸ್ತಾ ಇದ್ದೀನಿ. ಪಬ್ಲಿಕ್ ಮೋಡ್ನಲ್ಲಿ ಸಿಗುತ್ತಾ ಇಲ್ಲ ಅಂತ ಹೇಳಿದರೆ ನಮಗೆ ಎ ಟು ಜೆಡ್ ಮಾಹಿತಿ ಇಲ್ಲೇ ಸಿಕ್ಬಿಡುತ್ತೆ. ಯಾವುದೇ ಸ್ಕೂಲ್ದಾಗಲಿ, ಯಾವುದೇ teachers ಎಲ್ಲಿದ್ದಾರೆ, ಎಲ್ಲಿ ಕೆಲಸ ಮಾಡ್ತಾರೆ ಅನ್ನೋದ್ರ ಕುರಿತು ಇದೆಲ್ಲವುದು ಗೌರ್ಮೆಂಟ್ನವರೇ ಅಪ್ಲೋಡ್ ಮಾಡಿರ್ತಕ್ಕಂಥ ವಿಷಯ. ಓಕೆ, ಮಧ್ಯಾಹ್ನದ ಊಟದ್ದು ಅದು ಇರಲಿ, ಮಧ್ಯಾಹ್ನದ ಊಟದ ಯೋಜನೆಯ ರಾಜ್ಯದ್ದು ಐತೆ ಅದು. ಓಕೆ, ಅದಿಷ್ಟು ಮಾಹಿತಿನ ನಾನು ನಿಮಗೆ ಎಲ್ಲ ಸ್ವಲ್ಪ ಸಂಪೂರ್ಣವಾದ ಮಾಹಿತಿನ ನಾನು ಹೇಳಿದ್ದೀನಿ ಅಂತ ಅನಿಸುತ್ತೆ. ದಯವಿಟ್ಟು ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ.